ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಸಮಾಜದಲ್ಲಿ ಒಂದು ಪ್ರೀತಿ, ಸಹಕಾರ, ಸಹಾನುಭೂತಿ, ಕರುಣೆ ಅಂತಕ್ಕಂಥ ಅಂಶಗಳು ಬಹಳಷ್ಟು ಇವತ್ತು ಸಮಾಜದಲ್ಲಿ ಕಡಿಮೆ ಆಗ್ತಾ ಇದ್ದಾವೆ. ಯಾವ ವ್ಯಕ್ತಿಗೆ ದುಡ್ಡಿರುತ್ತೋ, ಯಾವ ವ್ಯಕ್ತಿಯಲ್ಲಿ ಅಧಿಕಾರ ಇರುತ್ತೋ ಅಂಥವರ ಹಿಂದೆ ಸುತ್ತುವರಿತಕ್ಕಂಥ ಜನರೇ ಬಹಳಷ್ಟು ಜನ ಇದ್ದಾರೆ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿಗೆ ಕಷ್ಟ ಬಂದಾಗ ಅವನಿಗೆ ಅವನ ನೆರವಿಗೆ ನಿಲ್ತಕ್ಕಂಥ ಜನರು ಬಹಳಷ್ಟು ಕಡಿಮೆ ಇದ್ದಾರೆ. ಅಂದರೆ ಇವತ್ತು ಮಾನವೀಯ ಮೌಲ್ಯಗಳು ಅಂತಕ್ಕಂಥವು ಇವತ್ತು ಸಮಾಜದಲ್ಲಿ ಕಡಿಮೆ ಆಗ್ತಾ ಇದ್ದಾವೆ ಕಡಿಮೆ ಆಗ್ತಾ ಇದ್ದಾವೆ. ಯಾವ ವ್ಯಕ್ತಿಯಲ್ಲಿ ದುಡ್ಡಿರುತ್ತೋ, ಯಾವ ವ್ಯಕ್ತಿಯಲ್ಲಿ ಅಂತಸ್ತಿರುತ್ತೋ ಅವನ ಜೊತೆ ಓಡಾಡ್ತಕ್ಕಂಥ ಜನರೇ ಹೆಚ್ಚು. ಅದು ಕುಟುಂಬದಲ್ಲೇ ಆಗಿರಲಿ, ಹಾಗೆ ಸಮಾಜದಲ್ಲಾದರೂ ಕೂಡ ಆಗಿರಲಿ. ಯಾವುದೋ ಒಬ್ಬ ವ್ಯಕ್ತಿಗೆ ಕುಟುಂಬದಲ್ಲಿ ಸಮಸ್ಯೆ ಬಂದಿದೆ, ಕಷ್ಟ ಬಂದಿದೆ ಎಂದಾಗ ಅವನಿಗೆ ನಿನ್ನ ಕಷ್ಟಗಳ ಜೊತೆಗೆ ನಾನಿದ್ದೇನೆ ಎನ್ನುವ ಧ್ವನಿ ಇದ್ದಾಗ ಆ ವ್ಯಕ್ತಿ ಆ ಕಷ್ಟದಿಂದ ಹೊರಬಂದು ಉತ್ತಮ ಜೀವನವನ್ನು ಕಟ್ಟಿಕೊಳ್ಳುವಲ್ಲಿ ಸಾಧ್ಯವಾಗುತ್ತದೆ. ಆದರೆ ಆ ವ್ಯಕ್ತಿಗೆ ಕಷ್ಟ ಬಂದಾಗ ಬಿಟ್ಟು ಬೇರೆಡೆ ಹೋದಾಗ ಆ ವ್ಯಕ್ತಿ ಆ ಕಷ್ಟವನ್ನು ನಿಭಾಯಿಸುವಲ್ಲಿ ಬಹಳಷ್ಟು ತೊಂದರೆಯನ್ನು ಪಡ್ತಾನೆ. ಅಂದರೆ ಕಷ್ಟವೇ ಬರಲಿ, ಸುಖವೇ ಬರಲಿ, ನಿನ್ನ ಜೊತೆಗೆ ನಾನಿದ್ದೇನೆ ಎನ್ನುವ ಧ್ವನಿಗಳು ಇವತ್ತು ಸಮಾಜದಲ್ಲಿ ಕಡಿಮೆ ಆಗ್ತಾ ಇದ್ದಾವೆ. ದುಡ್ಡಿಗೆ ಬೆಲೆ ಇದೆ, ಅಧಿಕಾರಕ್ಕೆ ಬೆಲೆ ಇದೆ, ಅಂತಸ್ತಿಗೆ ಬೆಲೆ ಇದೆ. ಅಂತಹ ಒಂದು ದಯೆಯನ್ನು ಸಾರ್ತಕ್ಕಂಥ ಒಂದು ಪುಟ್ಟ ಕಥೆಯನ್ನು ವ್ಯಾಸರಾಯರು ಅದ್ಭುತವಾಗಿ ಒಂದು ಹಕ್ಕಿಯ ಮೂಲಕ ಬಹಳಷ್ಟು ಚೆನ್ನಾಗಿ ಪ್ರಸ್ತುತವನ್ನು ಪಡಿಸಿದ್ದಾರೆ. ಅಂಥ ಕಥೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಕಾಶಿ ರಾಜ್ಯದ ಒಂದು ಕಾಡಿನಲ್ಲಿ ಒಬ್ಬ ಬೇಡ ಒಂದು ವಿಷವುಳ್ಳ ಬಾಣವನ್ನು ಮೃಗರಾಜನಿಗೆ ಪ್ರಯೋಗವನ್ನು ಮಾಡ್ತಾನೆ. ಆ ಬಾಣ ಮೃಗರಾಜನನ್ನು ತಪ್ಪಿ ಸುಂದರವಾಗಿ ಬೆಳೆದಿಂದಂತಹ ಒಂದು ಮರಕ್ಕೆ ಆ ಒಂದು ವಿಷವುಳ್ಳಂತಹ ಬಾಣ ಆ ಮರಕ್ಕೆ ತಗುಲುತ್ತದೆ. ಆ ಮರ ಪ್ರತಿ ದಿನವೂ ಕೂಡ ದಿನೇ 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 ಕೊರಗಿ ಅದು ತನ್ನ ಸೌಂದರ್ಯವೆಲ್ಲವನ್ನೆಲ್ಲವನ್ನು ಕೂಡ ಕಳ್ಕೊಳ್ಳುತ್ತೆ. ಆಗ ಆ ಮರದಲ್ಲಿದ್ದಂತಹ ಎಲ್ಲ ಹಕ್ಕಿಗಳು ಕೂಡ ಬೇರೆಡೆಗೆ ವಲಸೆಯನ್ನು ಹೋಗ್ತವೆ. ಆದರೆ ಆ ಮರದಲ್ಲಿದ್ದಂಥ ಒಂದು ಗಿಳಿ ಅದೇ ಮರದಲ್ಲೇ ವಾಸವನ್ನು ಮಾಡುತ್ತೆ. ಆ ಗಿಳಿ ಹೇಳುತ್ತೆ, ಎಲ್ಲ ಹಕ್ಕಿಗಳು ಹೋದರೇನಂತೆ, ನಾನು ಈ ಒಂದು ಮರದಲ್ಲೇ ನಾನು ಉಳಿದುಕೊಳ್ಳುತ್ತೇನೆ. ಈಗ ಈ ಮರಕ್ಕೆ ಕಷ್ಟ ಬಂದಿದೆ ಎಂದು ಈ ಮರವನ್ನು ನಾನು ಬಿಟ್ಟು ಹೋಗಲಾರೆ. ನಾನು ಸತ್ತರೂ ಕೂಡ ಈ ಒಂದು ಮರದಲ್ಲೇ ನಾನು ಸಾಯುತ್ತೇನೆ. ಯಾವುದೇ ಹಕ್ಕಿಗಳು ಹೋದರೂ ಕೂಡ ನಾನು ಮಾತ್ರ ಈ ಮರವನ್ನು ಬಿಡುವುದಿಲ್ಲ. ಏಕೆಂದರೆ ನಾನು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ, ಸಂತೋಷವನ್ನು ಅನುಭವಿಸಿದ್ದು ಇಲ್ಲೇ. ಹಾಗಾಗಿ ಈಗ ಈ ಮರಕ್ಕೆ ಕಷ್ಟ ಬಂದಿದೆ ಎಂದು ನಾನು ಈ ಮರವನ್ನು ಬಿಟ್ಟು ಹೋಗುವುದಿಲ್ಲ ಅಂತ ಹೇಳುತ್ತೆ. ಅಂದರೆ ಆ ಒಂದು ಹಕ್ಕಿಗೆ ಈ ಒಂದು ಮರ ನನಗೆ ಆಶ್ರಯ ಕೊಟ್ಟಿದೆ, ಈ ಮರದಲ್ಲಿ ಬೆಳೆದಿದ್ದೇನೆ, ಈ ಮರದಲ್ಲೇ ಹುಟ್ಟಿದ್ದೇನೆ, ಈ ಮರದಲ್ಲೇ ಸಂತೋಷವನ್ನು ಅನುಭವಿಸಿದ್ದೇನೆ, ಈಗ ಈ ಮರಕ್ಕೆ ಕಷ್ಟ ಬಂದಿದೆ ಎಂದು ನಾನು ಹೇಗೆ ಹೋಗಲಿ ಅಂತೇಳಿ ಆ ಒಂದು ಮರದ ಬಗ್ಗೆ ಆ ಹಕ್ಕಿಗೆ ಎಲ್ಲಿಲ್ಲದ ಒಂದು ಪ್ರೀತಿ, ವಿಶ್ವಾಸ, ದಯೆ, ಕರುಣೆ, ಸಹಾನುಭೂತಿ ಅಂತಕ್ಕಂಥದ್ದು ಇದೆ. ಹಾಗಾಗಿ ಯಾವುದೇ ಹಕ್ಕಿಗಳು ಬಿಟ್ಟು ಹೋದರೂ ಕೂಡ ಆ ಒಂದು ಗಿಳಿ ಅಂತಕ್ಕಂಥದ್ದು ಅದೇ ಮರದಲ್ಲೇ ಉಳಿದುಕೊಳ್ಳುತ್ತದೆ. ನಾನೇನಾದರೂ ಕೂಡ ಸತ್ತರೂ ಕೂಡ ಇದೇ ಮರದಲ್ಲೇ ಸಾಯ್ತೇನೆ ಅಂತೇಳಿ ಶಪಥವನ್ನು ಮಾಡುತ್ತೆ. ಆ ವಿಷದ ಬಾಣದಿಂದಾಗಿ ಆ ಮರ ದಿನೇ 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 ಸೊರಗಿ ಎಲ್ಲ ಬೋಳಾಗ್ತಾ ಬರ್ತಾ ಇದೆ. ಆಗ ಗಿಳಿಯು ಕೂಡ ನಾನು ಇದೇ ಮರದಲ್ಲೇ ಸತ್ತು ಹೋಗುತ್ತೇನೆ ಎಂದು ನಿರ್ಧರಿಸುತ್ತದೆ. ಆಗ ದೇವೇಂದ್ರನಿಗೆ ಈ ಒಂದು ಪಕ್ಷಿಯ ಒಂದು ದಯೆ, ಕರುಣೆ ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಆಗ ಮನುಷ್ಯನ ರೂಪದಲ್ಲಿ ಪ್ರತ್ಯಕ್ಷವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಾನೆ ಗಿಳಿಗೆ, ಹೆಲೆ ಗಿಳಿಯೇ, ಏಕೆ ನೀನು ಎಲ್ಲ ಒಂದು ಹಕ್ಕಿಗಳು ಈ ಮರದಿಂದ ಬಿಟ್ಟು ಹೋದರೂ ಕೂಡ ನೀನು ಇಲ್ಲೇ ಇದ್ದೀಯಾ ಅಂತ ಕೇಳ್ತಾನೆ. ಆಗ ಗಿಳಿ ಹೇಳುತ್ತೆ, ನೋಡಿ ಸ್ವಾಮಿ, ನನಗೆ ಆಶ್ರಯ ನೀಡಿದಂತಹ ಮರ ಇದು, ನಾನು ಹುಟ್ಟಿ ಬೆಳೆದಂಥ ಮರ, ನಾನು ಸಂತೋಷದ ದಿನಗಳನ್ನು ಅನುಭವಿಸಿದಂಥ ಮರ, ಈಗ ಆ ಮರಕ್ಕೆ ಕುತ್ತು ಬಂದಿದೆ ಎಂದು ನಾನು ಬೇರೆಡೆಗೆ ಹೋಗುವುದಿಲ್ಲ ಅಂತ ಹೇಳುತ್ತೆ ಗಿಳಿ ಆ ದೇವೇಂದ್ರನಿಗೆ. ಆಗ ದೇವೇಂದ್ರ ಬಹಳ ಆಶ್ಚರ್ಯಪಟ್ಟು, ಎಲೆ ಗಿಳಿ, ಒಬ್ಬ ಮನುಷ್ಯನಿಗೆ ಇಲ್ಲದಂಥ, ಒಬ್ಬ ದೇವತೆಗೆ ಇಲ್ಲದಂತಹ, ಎಲ್ಲ ಪಕ್ಷಿಗಳು ಇಲ್ಲದಂತಹ ಒಂದು ದಯೆ, ಕರುಣೆ, ಪ್ರೀತಿ ನಿನ್ನಲ್ಲಿದೆ, ನಿನ್ನ ಪ್ರೀತಿಗೆ ನಾನು ಮೆಚ್ಚಿದೆ ಅಂತೇಳಿ ಆ ಬೋಳು ಮರವಾಗಿದ್ದಂತಹ ಮರಕ್ಕೆ ಒಂದು ಮರುಜೀವವನ್ನು ಆ ದೇವೇಂದ್ರ ಕೊಡ್ತಾನೆ. ಆಗ ಆ ಹಕ್ಕಿ ಆ ಮರದಲ್ಲೇ ವಾಸವಾಗುತ್ತೆ. ಸೊ ಆ ಹಕ್ಕಿಗೆ ಬಹಳಷ್ಟು ಸಂತೋಷ ಕೂಡ ಆಗುತ್ತದೆ. ಅಂದರೆ ಇದರ ಒಂದು ತಾತ್ಪರ್ಯ ಏನಪ್ಪ ಅಂತ ಹೇಳಿದ್ರೆ, ಕಷ್ಟ ಬಂದಿದೆ ಎಂದು ಬಿಟ್ಟು ಹೋಗುವುದಲ್ಲ, ಆ ವ್ಯಕ್ತಿಯ ಒಂದು ನೆರವಿಗೆ, ಆ ವ್ಯಕ್ತಿಗಳಿಗೆ ಒಂದು ಸಹಾಯವನ್ನು ಮಾಡಬೇಕು, ಪ್ರೀತಿಯನ್ನು ತೋ ತೋರಬೇಕು. ದುಡ್ಡು ಕೊಡು ದುಡ್ಡು ಕೊಡದಿದ್ರೂ ಪರವಾಗಿಲ್ಲ, ನಾನು ನಿನ್ನೊಂದಿಗೆ ಇದ್ದೇನೆ ಅಂತಕ್ಕಂಥ ಒಂದು ಒಂದು ಬೆಂಬಲ. ಯಾವುದೇ ಕಷ್ಟ ಬಂದಾಗಲೂ ಕೂಡ ಒಬ್ಬರಿಗೊಬ್ಬರು ಪರಸ್ಪರ ಹಂಚಿಕೊಂಡು ಆ ಕಷ್ಟವನ್ನು ನಿಭಾಯಿಸಿದಾಗ ಮುಂದಿನ ದಿನಗಳು ನಮಗೆ ಸುಖಕರವಾಗಿರ್ತವೆ. ಹಾಗಾಗಿ ಕಷ್ಟ ಬಂದಿದೆ ಎಂದು ಯಾವುದೇ ವ್ಯಕ್ತಿಗಳನ್ನು ಬಿಟ್ಟು ಹೋಗದೆ ಆ ವ್ಯಕ್ತಿಯ ಜೊತೆಗೆ ನಾವು ನೆರವಿಗೆ ನಿಂತಾಗ ಆ ಒಂದು ಕುಟುಂಬವೂ ಸಂತೋಷವಾಗಿರುತ್ತೆ, ಆ ಒಂದು ಮುಂದಿನ ಜೀವನವೂ ಚೆನ್ನಾಗಿರುತ್ತೆ, ಸಮಾಜದಲ್ಲಿ ಒಂದು ಹೊಂದಾಣಿಕೆ, ಒಂದು ಸಾಮರಸ್ಯ, ಒಂದು ಪ್ರೀತಿ, ಕರುಣೆ ಅಂತಕ್ಕಂಥದ್ದು ಕೂಡ ಮೂಡುತ್ತದೆ. ಇಂತಹ ಒಂದು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ಕತೆಗಳನ್ನು ನಾವು ಬಹಳಷ್ಟು ಒಂದು ಓದಿದಾಗ ನಮ್ಮ ಒಂದು ಅಂತಃಶಕ್ತಿ ಅಂತಕ್ಕಂಥದ್ದು ಹೆಚ್ಚುತ್ತದೆ ಎನ್ನುವ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಯಾವುದೋ ಒಬ್ಬ ವ್ಯಕ್ತಿಗೆ ಕಷ್ಟ ಬಂದಿದೆ ಎಂದು ಅವನನ್ನು ಬಿಟ್ಟು ಹೋಗದೆ ಅವನಿಗೆ ಬೆಂಬಲವನ್ನು ಕೊಟ್ಟಾಗ ಅವನು ಅದ್ಭುತವಾದ ಸಮಾಜವನ್ನು ಕಟ್ಟುವಲ್ಲಿ, ಹಾಗೆ ಉತ್ತಮವಾದಂತಹ ಒಂದು ಕುಟುಂಬವನ್ನು ನಿರ್ವಹಿಸುವಲ್ಲಿ ಕೂಡ ಸಾಧ್ಯವಾಗುತ್ತದೆ ಎಂದು ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ವಂದನೆಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಂದನೆಗಳು.